ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
ಉಕ್ರೇನ್ ರಷ್ಯಾ ನಡುವೆ ಮುಂದುವರೆದ ಯುದ್ಧ. ರಷ್ಯಾದೊಂದಿಗೆ ರಾಜಿ ತಳ್ಳಿ ಹಾಕಿದ ಜೆಲೆನ್ಸ್ಕಿ, ನ್ಯಾಯಯುತ ಶಾಂತಿ ಅಸ್ತಿತ್ವಕ್ಕೆ ಬರೋವರೆಗೂ ಹೋರಾಟ. ರಷ್ಯಾ ವಿರುದ್ಧ ಉಕ್ರೇನ್ ಹೋರಾಡುತ್ತಲೇ ಇರುತ್ತದೆ. ರಷ್ಯಾ ರಾಜಿ ಎಂದು ಕರೆಯುವ ಪದಕ್ಕೆ ಮತ್ತೆಂದೂ ಒಳಗಾಗಲ್ಲ. ಯುದ್ಧ ಕೊನೆಗೊಳ್ಳುವವರೆಗೂ ನಾವು ಮುಂದುವರಿಸ್ತೇವೆ, ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹೇಳಿಕೆಯನ್ನು ನೀಡಿದರು. ನೋಡಿ, ಮಾತುಕತೆ ನಡೀತು, ಶಾಂತಿ ಒಪ್ಪಂದ ಆಯಿತು, ಇನ್ಮೇಲೆ ಎಲ್ಲವೂ ಸರಿಯಾಗತ್ತೆ, ಮಧ್ಯಸ್ಥಿಕೆ ವಹಿಸಲಾಗಿದೆ, ಈ ಥರದ್ದೆಲ್ಲ ಹೇಳಲಾಗ್ತಾ ಇತ್ತು. ಬಟ್ ಇದೀಗ ರಷ್ಯಾ ರಾಜಿ ಎಂದು ಕರೆಯುವ ಪದಕ್ಕೆ ನಾವು ಯಾವತ್ತೂ ಒಳಗಾಗಲ್ಲ ಅಂತ ಜೆಲೆನ್ಸ್ಕಿ ಹೇಳ್ತಾ ಇರೋದು. ಈ ಯುದ್ಧವನ್ನ ನಾವು ಮುಂದುವರಿಸ್ತೇವೆ ಅಂತ ಹೇಳ್ತಾ ಇರೋದು.
Компроміс нам потрібен, справедливий мир, яким буде наше майбутнє, вирішувати тільки нам. І світ це знає, і світ це
ಉಕ್ರೇನ್ ರಷ್ಯಾ ನಡುವೆ ಮುಂದುವರೆದ ಯುದ್ಧ. ರಷ್ಯಾದೊಂದಿಗೆ ರಾಜಿ ತಳ್ಳಿ ಹಾಕಿದ ಜೆಲೆನ್ಸ್ಕಿ, ನ್ಯಾಯಯುತ ಶಾಂತಿ ಅಸ್ತಿತ್ವಕ್ಕೆ ಬರೋವರೆಗೂ ಹೋರಾಟ. ರಷ್ಯಾ ವಿರುದ್ಧ ಉಕ್ರೇನ್ ಹೋರಾಡುತ್ತಲೇ ಇರುತ್ತದೆ. ರಷ್ಯಾ ರಾಜಿ ಎಂದು ಕರೆಯುವ ಪದಕ್ಕೆ ಮತ್ತೆಂದೂ ಒಳಗಾಗಲ್ಲ. ಯುದ್ಧ ಕೊನೆಗೊಳ್ಳುವವರೆಗೂ ನಾವು ಮುಂದುವರಿಸ್ತೇವೆ, ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹೇಳಿಕೆಯನ್ನು ನೀಡಿದರು. ನೋಡಿ, ಮಾತುಕತೆ ನಡೀತು, ಶಾಂತಿ ಒಪ್ಪಂದ ಆಯಿತು, ಇನ್ಮೇಲೆ ಎಲ್ಲವೂ ಸರಿಯಾಗತ್ತೆ, ಮಧ್ಯಸ್ಥಿಕೆ ವಹಿಸಲಾಗಿದೆ, ಈ ಥರದ್ದೆಲ್ಲ ಹೇಳಲಾಗ್ತಾ ಇತ್ತು. ಬಟ್ ಇದೀಗ ರಷ್ಯಾ ರಾಜಿ ಎಂದು ಕರೆಯುವ ಪದಕ್ಕೆ ನಾವು ಯಾವತ್ತೂ ಒಳ.